ಕನ್ನಡವನ್ನ ಭಾಷೆಯಾಗಿ ಬಾನು ಮುಷ್ತಾಕ್ ಮಾತಾಡ್ಲಿಕ್ಕೆ, ಆಕೆಯ ಮನೆಯವರು ಮಾತಾಡ್ಲಿಕ್ಕೆ ನೀವು ಅವಕಾಶನೇ ಕೊಡ್ಲಿಲ್ಲ. ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ರಿ. ಕೆಂಪು ಮತ್ತು ಹಳದಿ ಅರಿಶಿನ ಕುಂಕುಮದ ಬಾವುಟವನ್ನ ಹಾಕಿ ಅರಿಶಿನ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಳನ್ನಾಗಿ ಮಾಡ್ಬಿಟ್ಟು ಆಕೆಯನ್ನ ಕರ್ಕೊಂಡು ಹೋಗಿ ಮಂದಾಸನದ ಮೇಲೆ ಕೂರಿಸ್ಬಿಟ್ರಿ. ನಾನು ಎಲ್ಲಿ ನಿಲ್ಲಬೇಕು? ನಾನು ಏನನ್ನ ನೋಡ್ಬೇಕು? ನಾನು ಹೇಗೆ ಇನ್ವಾಲ್ವ್ ಆಗ್ಬೇಕು? ನನ್ನ ಹೊರಗಟ್ಟುವಿಕೆ ಇವತ್ತಿಂದ ಅಲ್ಲ, ಯಾವತ್ತಿನಿಂದಲೋ ಆರಂಭ ಆಯ್ತು, ಇವತ್ತು ಪೂರ್ಣಗೊಳ್ತಾ ಇದೆ ಅಷ್ಟೇ.
ಅಮ್ಮ ಬಾನು ಮುಷ್ತಾಕಮ್ಮ, ಏನ್ ಹೇಳ್ತಿದ್ದೀರಮ್ಮ? ಕನ್ನಡವನ್ನ ಮಾತಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ, ಕನ್ನಡ ತಾಯಿಯನ್ನಾಗಿ ಮಾಡ್ಬಿಟ್ರಿ, ಅವಳಿಗೆ ಮಂದಾಸನವನ್ನ ಹಾಕ್ಬಿಟ್ರಿ, ಅರಿಶಿನ ಕುಂಕುಮವನ್ನ ಬಾವುಟಕ್ಕೆ ಹಾಕ್ಬಿಟ್ಟು ಕರ್ನಾಟಕದ ಬಾವುಟದ ಬಗ್ಗೆ ಮಾತಾಡ್ತಾ ಇದ್ದೀರಿ, ಕರ್ನಾಟಕದ ಅಸ್ಮಿತೆಯ ಬಗ್ಗೆ ಮಾತಾಡ್ತಾ ಇದ್ದೀರಿ. ನಮ್ಮ ಬಾನು ಮುಷ್ತಾಕಮ್ಮ, ಕೆಂಪು ಹಳದಿ ಅಂತಂದ್ರೆ ಏನು? ಕೇವಲ ಅರಿಶಿನ ಕುಂಕುಮವೇ? ಕೆಂಪು ಧೈರ್ಯದ ಸಂಕೇತ, ತ್ಯಾಗದ ಸಂಕೇತವನ್ನ ಕೊಡುತ್ತೆ. ಹಳದಿ ಶಾಂತಿ ಸಮೃದ್ಧತೆಯ ಸಂಕೇತವನ್ನ ಕೊಡ್ತದೆ. ಇಷ್ಟು ಸಹ ಇಂತಹ ದೊಡ್ಡ ಬರಹಗಾರ್ತಿಯಾಗಿ, ಇಂತಹ ದೊಡ್ಡ ಲೇಖಕಿಯಾಗಿ, ಇಂತಹ ದೊಡ್ಡ ಸ್ಥಾನವನ್ನ ಅಲಂಕರಿಸಿರುವಂತಹ, ಸ್ವತಃ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಹಲವು ಮಜಲುಗಳನ್ನ ಕಂಡಿರುವಂತಹ ಆಕೆಗೆ ಅರಿಶಿನ ಕುಂಕುಮದ ಅರ್ಥ ಗೊತ್ತಿಲ್ಲ. ಅದಕ್ಕೆ ಒಂದು ಹೊಸ ಡಿಸ್ಕ್ರೈಬ್ ಅನ್ನ ಕೊಡ್ತಾ ಇದ್ದೀರಿ. ಕೇವಲ ಅರಿಶಿನ ಕುಂಕುಮ ಅಂತ ನೀವ್ ಅಂದ್ಕೊಳ್ತಿದ್ದೀರಿ, ಆದ್ರೆ ಅದೇ ಅರಿಶಿನ ಕುಂಕುಮ ಅದೆಷ್ಟೋ ಹೆಣ್ಣು ಮಕ್ಕಳ ಸೌಭಾಗ್ಯದ ಸಂಕೇತ ಅಂತ ಇವತ್ತಿಗೂ ಆ ಹೆಣ್ಣು ಮಕ್ಕಳು ಬದುಕ್ತಾ ಇದ್ದಾರೆ. ಹಾಗಾದ್ರೆ ನೀವು ಆ ಹೆಣ್ಣು ಮಕ್ಕಳಿಗೆ ಏನಂತ ಹೇಳ್ತಾ ಹೇಳುತ್ತ ಹೊರಟಿದ್ದೀರಾ? ಆದ್ರೆ ನಿಮ್ಮ ನಡೆ, ನಿಮ್ಮ ನುಡಿ, ನಿಮ್ಮ ವರ್ತನೆ ಖಂಡಿತವಾಗಿಯೂ ಇದು ಕನ್ನಡಕ್ಕೆ, ಕನ್ನಡ ನಾಡಿಗೆ, ಕನ್ನಡದ ಬಾವುಟಕ್ಕೆ, ಕನ್ನಡದ ಅಸ್ಮಿತೆಗೆ, ಕನ್ನಡದ ನಾಡಗೀತೆಗೆ ಮಾಡ್ತಾ ಇರ್ತಕ್ಕಂತಹ ಅವಮಾನ. ಹೇಗೆ ಕನ್ನಡ ನಾಡಗೀತೆಗೆ ಅವಮಾನ ಅನ್ನುವಂತಹ ಪ್ರಶ್ನೆ ಬಂದಾಗ ನಿಮ್ಮದೇ ಮಾತು ಕನ್ನಡ ತಾಯಿಯನ್ನ ಭುವನೇಶ್ವರಿಯನ್ನಾಗಿ ಮಾಡಿದ್ರಿ ಅಂತ. ನಮ್ಮ ನಾಡಗೀತೆ ಏನ್ ಹೇಳುತ್ತೆ? ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.